ಎಷ್ಟಣ್ಣ ಅದು?
ನೂರು ರೂಪಾಯಿ ನೂರು ರೂಪಾಯಿ ಯಾವ್ದೊಂದು ನೂರು ರೂಪಾಯಿ. Any item hundred, any one. ಎಲ್ಲ ಹೋಲ್ಸೇಲ್, ಎಲ್ಲ ಹೋಲ್ಸೇಲ್, ಎಲ್ಲ ಹೋಲ್ಸೇಲ್, ಎಲ್ಲ ಎಲ್ಲ ಹಂಡ್ರೆಡ್.
ಆರು ಅಡಿ ಒಂಬತ್ತು ಅಡಿ ಇದೆ. ಬೇರೆ ಕಡೆ ಒಂದಕ್ಕೆ ಏಳ್ನೂರು ಮಾಡ್ತಾರೆ, ಏಳ್ನೂರು ಎರಡು ಕೊಡ್ತೀನಿ, ಒಂದು ಕೊಂಬ್ ಫ್ರೀ. ನೋಡಿ, ಒಂದು ಕೊಂಬ್ ಫ್ರೀ, ಏಳ್ನೂರು ಎರಡು. ಆರು ಅಡಿ ಒಂಬತ್ತು ಅಡಿ ಇದೆ, ದೊಡ್ಡ size.
Hundred rupees short tops hundred ma'am.
ಹೇ, ನಾವಿವತ್ತು ಈ ಜಾಗಕ್ಕೆ ಹೋಗೋಣವಾ ಅಂತ ಕೇಳಿದ್ದಷ್ಟೇ ದೊಡ್ಡ ಎರಡು ಬ್ಯಾಗ್ ಹಿಡ್ಕೊಂಡು ರೆಡಿ ಆಗೇ ಬಿಟ್ರು. ಎಲ್ಲಿಗೆ ಅಂತ ಕೇಳಿದ್ರಾ? ನಾವಿವತ್ತು ಮೆಟ್ರೋ ಹತ್ಕೊಂಡು ಸೀದಾ ಬಂದಿದ್ದು shopping ಪ್ರಿಯರ ಸ್ವರ್ಗ ಅಂತ ಕರೆಯೋ ಈ ನಮ್ಮ ಚಿಕ್ಕಪೇಟೆಗೆ. ಒನ್ ಸ್ಟೆಪ್ ಫಾರ್ ಎವ್ರಿಥಿಂಗ್ ಅಂತ ಕರೆಯೋ ಈ ಪ್ಲೇಸು shopping ಮಾಡೋರ್ಗಂತೂ ಹಬ್ಬ ಕಣ್ರಿ. ಎಲ್ಲಿ ನೋಡಿದ್ರು ತುಂಬಿರೋ ಬ್ಯಾಗ್ಗಳೇ ಕಾಣೋ ಈ ಪ್ಲೇಸ್ನಲ್ಲಿ ಎಷ್ಟು shopping ಮಾಡಿದರೂ ಸಾಕಾಗಲ್ಲ. ನೀವು ಸುಮ್ಮನೆ ಇಲ್ಲಿಗೆ ಬರ್ತಿದ್ದೀರಾ ಅಂದ್ರೂ ನೀವೊಂದೆರಡು ಬ್ಯಾಗ್ ತಗೊಂಡಂತೂ ಬರಲೇಬೇಕು. ಯಾಕಪ್ಪ ಅಂದರೆ ನೀವೇನು ತಗೊಳಲ್ಲ ಅಂತ ಬಂದ್ರೂ ನಿಮಗೇ ಗೊತ್ತಿಲ್ದಂಗೆ ಏನಾದರೂ ತಗೊಂಡಿರ್ತೀರ ಈ ಪ್ಲೇಸ್ನಲ್ಲಿ. ಅದರಲ್ಲೂ ಈ ಲೇಡೀಸ್ಗಂತೂ ಈ ಚಿಕ್ಕಪೇಟೆ ಒಂದು ಸ್ವರ್ಗ ಅಂತಲೇ ಕರಿಬೋದು. ಯಾಕಪ್ಪ ಅಂದರೆ ಅಷ್ಟೊಂದು ಕಲೆಕ್ಷನ್ಸು, ಅಷ್ಟೊಂದು ಡ್ರೆಸ್ ಮೆಟೀರಿಯಲ್ಸು, ಅಷ್ಟೊಂದು ಜ್ಯುವೆಲ್ರಿ ಐಟಮ್ಸು ಈ ಪ್ಲೇಸ್ನಲ್ಲಿ, ಇದೊಂದೇ ಪ್ಲೇಸ್ನಲ್ಲಿ ಎಲ್ಲ ಸಿಕ್ಕೋಗ್ಬಿಡುತ್ತೆ. ಇನ್ನು ನಿಮಗೆ ಯಾವ ಥರ ಮ್ಯಾಚಿಂಗ್ ಐಟಮ್ಸ್ ಬೇಕು, ಮ್ಯಾಚಿಂಗ್ ಡ್ರೆಸ್ ಬೇಕು, ಮ್ಯಾಚಿಂಗ್ ಜ್ಯುವೆಲ್ರಿ ಬೇಕು, ನಿಮ್ಗೆ ಯಾವ ಕಲರ್ ಬೇಕು, ಯಾವ ಐಟಮ್ಸ್ ಬೇಕು, ಯಾವ ಮೆಟೀರಿಯಲಲ್ಲಿ ಬೇಕು, ಯಾವ ಡಿಸೈನ್ಸಲ್ಲಿ ಬೇಕು, ಎಲ್ಲಾನು ಇದೇ ಪ್ಲೇಸ್ನಲ್ಲಿ ಸಿಗ್ತವೆ.
Hundred rupees short tops hundred ma'am.
ಇನ್ನು ಡೈಲಿ ವೇರ್ ಮಾಡೋಕ್ಕೆ ಡೈಲಿ ವೇರ್ಸ್ಗಂತೂ ಇದೊಂದು ಪರ್ಫೆಕ್ಟ್ ಪ್ಲೇಸ್. ಯಾಕಂದರೆ ಅಷ್ಟು ಚೆನ್ನಾಗಿರೋ ಐಟಮ್ಸು ಅಷ್ಟೇ ಕಡಿಮೆ ದರದಲ್ಲಿ ನಿಮಗೆ ರೋಡ್ ಸೈಡಿಗೆ ಸಿಗ್ತವೆ. ಇನ್ನು ನಿಮ್ಮ ಮನೇಲಿರೋ ಪುಟ್ಟ ಮಕ್ಕಳಿಗೆ ಕ್ಯೂಟಾಗಿರೋ ಡ್ರೆಸ್ ಹುಡುಕ್ತಿದ್ದೀರಾ ಅಂದರೆ ಅದು ಕೂಡ ಈ ಚಿಕ್ಕಪೇಟೆಯಲ್ಲೇ ಸಿಗುತ್ತೆ. ಒಂದು ಟರ್ನ್ ನೋಡಿದ್ರೆ ಸಾಕು, ನೂರಾರು ಶಾಪ್ಸ್ಗಳು ಕಾಣೋ ಈ ಚಿಕ್ಕಪೇಟೆಯ ಸ್ಟ್ರೀಟ್ಸು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ನಿಮಗೆ ಹುಡ್ಕೋ ಪೇಷನ್ಸ್ ಇರಬೇಕಷ್ಟೇ. ಇನ್ನು ನಿಮ್ಮ ಮನೆ ಕಟ್ಟಿಸಿ ನಿಮ್ಮ ಮನೆಗೆ ಏನಾದರೂ ಡೆಕೋರೇಟಿವ್ ಐಟಮ್ಸ್ ಹುಡುಕ್ತಿದ್ದೀರಾ ಅಂದರೆ ಅವು ಕೂಡ ಒಂದು ಒಳ್ಳೆ ರೇಟ್ನಲ್ಲಿ ಈ ಚಿಕ್ಕಪೇಟೆಯಲ್ಲಿ ಸಿಗ್ತವೆ. ಇನ್ನು ನೀವೇನಾದರೂ ಮದುವೆ ಮಾಡ್ತಿದ್ದೀರಾ ಅಂದರೆ ಮದುವೆಗೆ ಜವಳಿ ಐಟಮ್ಸ್ ಬೇಕಾ, ಅದು ಸಿಗುತ್ತೆ. ಡೆಕೋರೇಷನ್ ಐಟಮ್ಸ್ ಬೇಕಾ, ಅದು ಸಿಗುತ್ತೆ. ಬಣ್ಣ ಹಚ್ಚಕ್ಕೆ ಹಳದಿ ಹುಡುಕ್ತಿದ್ದೀರಾ, ಅದು ಸಿಗುತ್ತೆ. ಎಲ್ಲ ಕೂಡ ಈ ಚಿಕ್ಕಪೇಟೆಯಲ್ಲಿ ಸಿಗುತ್ತೆ. ಈ ಪ್ಲೇಸ್ನ ಮೇನ್ ರೋಡ್ ಅಂತ ಹೇಳೋದಾದರೆ ಅದು ಈ ಸುದರ್ಶನ್ ಸಿಲ್ಕ್ಸ್ ಬಟ್ಟೆ ಅಂಗಡಿ ಇರೋ ರೋಡು. ನೀವು ಈ ಪ್ಲೇಸ್ಗೆ ಸಿಂಗಲ್ ಆಗಿ ಬರ್ತಿದ್ದೀರ ಅಂದ್ರೂ ಯಾವುದೇ ರೀತಿ ಭಯ ಬೇಡ. ಯಾಕಂದರೆ ಚಿಕ್ಕಪೇಟೆ ಜನರು ಅಷ್ಟೇ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ನಿಮಗೆ ಯಾವ ಅಂಗಡಿ ಬೇಕೋ ಅಲ್ಲಿಗೆ ಕರ್ಕೊಂಡೋಗ್ಬಿಡ್ತಾರೆ. ನೀವು ಅದ್ರ ಬಗ್ಗೆ ಯಾವುದೇ ಯೋಚನೆ ಬೇಡ. ಚಿಕ್ಕಪೇಟೆಗೆ ಬಂದಮೇಲೆ ನಿಮಗೆ ಸ್ವಲ್ಪ ಮಾತು ಬರಬೇಕು, ಕೈಯಲ್ಲಿ ದುಡ್ಡಿರಬೇಕು. ಅಷ್ಟಿದ್ಬಿಟ್ರೆ ನೀವು ಯಾವ ಐಟಮ್ಸ್ ಬೇಕೋ ಎಲ್ಲ ಕೂಡ ಈ ಚಿಕ್ಕಪೇಟೆಯಲ್ಲಿ ಸಿಕ್ಕೋಗ್ಬಿಡುತ್ತೆ. ಆಗ ಈಗ ಅನ್ನೋಷ್ಟರಲ್ಲೇ ಮಧ್ಯಾಹ್ನ ಆಯಿತು. ಇವರು ಕೂಡ ಒಂದು ಸ್ವಲ್ಪ ಬಟ್ಟೆಯನ್ನೆಲ್ಲ ಪರ್ಚೇಸ್ ಮಾಡಿದರು. ಅಷ್ಟರಲ್ಲೇ ನಮಗೂ ಹೊಟ್ಟೆ ಚುರುಗುಡ್ತೈತೆ, ಮಧ್ಯಾಹ್ನದೊತ್ತು ಊಟದ ಟೈಮು ಅಂತ ಹೋಟೆಲ್ ನೆನಪಾಯಿತು. ನನಗೆ ಈ ಚಿಕ್ಕಪೇಟೆಯಲ್ಲಿ ಪರ್ಸ್ನಲಾಗಿ ತುಂಬ ಇಷ್ಟ ಆಗೋ ಹೋಟ್ಲ್ ಅಂದರೆ ಅದೇ ಈ ರಾಘವೇಂದ್ರ ಪ್ರಸನ್ನ ಹೋಟ್ಲು.
ಇಲ್ಲಂತೂ ನಿಮಗೆ ಕೂರೋಕೆ ಸಮೇತ ಜಾಗ ಸಿಗಲ್ಲ. ಅದಕ್ಕೆ ಕಾರಣ ಅಷ್ಟು ಚೆನ್ನಾಗಿ ಇವರು ಟೇಸ್ಟ್ನ ಮೇಂಟೈನ್ ಮಾಡಿರ್ತಾರೆ. ಸೊ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಕೊಂಡು ಮತ್ತೆ ನಾವು shopping ಮಾಡೋಕ್ಕೆ ರೆಡಿ ಆದ್ವಿ. ಹಾಗೇ ನಾವು ನಡ್ಕೊಂಬಂದು ಜ್ಯುವೆಲ್ರಿ ಐಟಮ್ಸ್ ಕಡೆ ಬಂದ್ವಿ. ನನಗಂತೂ ಅಷ್ಟೊತ್ತಿಗೆ ತುಂಬಾ ಸುಸ್ತಾಗಿತ್ತು. ಬಟ್ ಇವರಿಗಂತೂ ಎಷ್ಟು ಐಟಮ್ಸ್ ನೋಡಿದ್ರೂ ಸಾಕಾಗಲ್ಲ, ಇನ್ನೂ ನೋಡ್ತಾನೇ ಇದ್ದರು. ಸೊ ಅಲ್ಲಿಂದ ಒಂದು ಡ್ರೆಸ್ ಮೆಟೀರಿಯಲ್ ಬೇಕು ಅಂತ ಒಂದು ಶಾಪಿಗೆ ಬಂದ್ವಿ. ಯಪ್ಪ, ಏನು ಗುರು ಇದು, ಇವ್ರೇನು ಈ ಬಟ್ಟೆಗಳನ್ನ ಮಡ್ಚಿಡ್ತಾರೋ ಏನು ಹಂಗೆ ಬಿಡ್ತಾರೋ. ಸಾವಿರಾರು ಐಟಮ್ಸ್ನ ಬಟ್ಟೆ ರಾಶಿನೇ ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ನನಗಂತೂ ಇದನ್ನ ನೋಡಿ ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಸೊ ಅದೇ ಗ್ಯಾಪಲ್ಲಿ ನಾನು ಇವ್ರದ್ದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡು ಅವರಿಗೆಲ್ಲ ಹಾಯ್ ಮಾಡಿ, ಎಷ್ಟು ಐಟಮ್ಸ್ ಇಟ್ಟಿದ್ದೀರ ಗುರು, ಎಲ್ಲ ಬರೀ ಹುಡುಗಿರ್ಗೆ, ನಮ್ಮ ಹುಡುಗರಿಗೆ ಏನಿಲ್ಲಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟೆ. ಅಷ್ಟರಲ್ಲಿ ಸಂಜೆ ಆಗ್ತಾ ಇತ್ತು. ಸೊ ಮನೆಗೆ ಹೋಗ್ಬೇಕಲ್ಲ, ಮನೆಯಲ್ಲಿರೋ ಮಕ್ಕಳಿಗೆ ಏನಾದರೂ ಒಂದು ಸ್ವಲ್ಪ ಟಾಯ್ಸ್ ತಗೊಳ್ಳೋಣ ಅಂತ ಅವ್ರಿಗೂ ಕೂಡ ಟಾಯ್ಸ್ ತಗೊಂಡು ಮತ್ತು ನಾವು ಮೆಟ್ರೋ ಸ್ಟೇಷನ್ ಕಡೆ ಹೆಜ್ಜೆ ಹಾಕಿದ್ವಿ. ಅಷ್ಟರಲ್ಲಿ ಇವ್ರ ಬ್ಯಾಗ್ ಕೂಡ ಫುಲ್ ಆಗೋಗಿತ್ತು. ಸಂಜೆ ಕೂಡ ಆಗಿತ್ತು, ನನಗೂ ಫುಲ್ ಸುಸ್ತಾಗೋಗಿತ್ತು. ಆದರೂ ಇವ್ರು ಬಿಟ್ಟಿಲ್ಲ, ಅಲ್ಲೇ ಸಿಗೋ ಸ್ವಲ್ಪ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ನ ತಗೊಂಡು ಮತ್ತೆ ಬ್ಯಾಗಿಗೆ ತುಂಬಿಕೊಂಡ್ರು. ಕೊನೆಗೂ ಹಂಗೋ ಹಿಂಗೋ ಮಾಡಿ ಮೆಟ್ರೋ ಸ್ಟೇಷನಿಗೆ ಬಂದ್ವಿ. ಸಂಜೆ ಆಗಿದ್ದ ಕಾರಣ ಎಲ್ಲರೂ ವಾಪಸ್ ಹೋಗ್ಬೇಕಲ್ಲ, ಮೆಟ್ರೋ ಸ್ಟೇಷನ್ ಕೂಡ ಫುಲ್ ಆಗಿತ್ತು. ಹಾಗೆ ಹೀಗೂ ಮಾಡೋ ಮೆಟ್ರೋಲ್ ಬಂದು ಕೊನೆಗೆ ನಮ್ಮ ಮನೆ ಸ್ಟೇಷನಲ್ಲಿ ಇಳ್ಕೊಂಡ್ವಿ. ಅಪ್ಪ ಎಷ್ಟು shopping ಮಾಡಿದಾರೆ ಅಂತ ಅಂದ್ಕೊಂಡು ಬಂದ್ವಿ. shopping ಮಾಡಿ ನಮ್ಮ ಲೇಡೀಸ್ ಕೂಡ ಫುಲ್ ಖುಷಿಯಾಗಿ ಹೋಗಿದ್ರು. ನಾವು ತಂದಿದ್ದ ಟಾಯ್ಸ್ ನೋಡಿ ನಮ್ಮ ಮಕ್ಕಳು ಕೂಡ ಫುಲ್ ಹ್ಯಾಪಿಯಾಗಿ ಹೋಗಿದ್ರು.